ಡಾರ್ಲಿಂಗ್, ಗೌರಿ ಡಾರ್ಲಿಂಗ್. ಅಯ್ಯೋ, ನಿಮ್ಮ ಎದುರುಗಡೆ ನಿಂತಿಲ್ವಾ? ಹೇಳ್ರಿ ಏನು ಅಂತ. ಅದು ಏಕಷ್ಟು ಜೋರಾಗಿ ಕೂತ್ಕೊಂತೀರಾ? <laughs> ಏನಿಲ್ಲ, ಒಂಚೂರು ನಿಮ್ಮ ಲವ್ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ ಇವತ್ತು, ಅದಕ್ಕೋಸ್ಕರ. ಏನು ಸಾಹೇಬ್ರು? ಆ, ಏನಿಲ್ಲ, ಆ, ಇವತ್ತು ಹಾಫ್ ಡೇ ಲೀವ್ ಹಾಕಿದ್ದೀನಿ. ಆ, ನಡಿ, ಶಾಪಿಂಗ್ ಹೋಗ್ಬಿಟ್ಟು ಬರೋಣ. What, shopping? ನಡೀರಿ ಹೋಗೋಣ ಮತ್ತೆ. ನೀವು ಹೋಗೋಣ ನಡೀರಿ. ಅರೆ ಅರೆ ತಾಳು, ಇನ್ನು ಅಮ್ಮನ್ಗೆ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ, ನಿಂಗೆ ಬರ್ತೀವಿ ಡ್ರೆಸ್ಸಲ್ಲಿ? ಹೋಗು, ಯಾವ್ದಾದ್ರು ಸೀರೆ ಹಾಕೊಂಡು ಬರೋಗು. ರೀ, ಅದು ಶಾಪಿಂಗು ಏನು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಇದೆಲ್ಲ ಬೇಡ, ಹೋಗಿ ಸೀರೆ ಹಾಕೊಂಡು ಬಾ, ಮತ್ತೆ ಅಮ್ಮನ್ಗೆ ಹೇಳ್ಬಿಟ್ಟು ಬರೋಗು. ಹ್ಮ್, ಸರಿ ಆಯ್ತು ಬಿಡಿ. ಇದೇ ಇದೆ, ಓಕೆನಾ? ವಾವ್, ಸೂಪರ್ ಕಾಣ್ತಾ ಇದೆಯಾ. ಅಮ್ಮನ್ಗೆ ಹೇಳ್ದಾ? ಅತ್ತೆ, ಅತ್ತೆ. ಏನು ಏನು ಹಿಂಗೆ ರೆಡಿ ಆಗಿದ್ಯಲ್ಲ? ಏನು ನಿಮ್ಮ ಅಪ್ಪನ ಮನೆಗೆ ಹೋಗ್ತಾ ಇದ್ಯಾ? ಅದ್ಯಾಕಮ್ಮ ಹೆಂಗಂತೀಯ? ಆ ನಿಮ್ಮ ಅಪ್ಪ ಯಾಕಂತ ಯಾಕೆ? ನಿಮ್ಮ ತಮ್ಮ ಅಲ್ವನು ಮಾವ? ಹ್ಞೂ ಕಣಪ್ಪ, ನನ್ನ ತಮ್ಮನೇ ಅವನು. ಯಾರಿಲ್ಲ ಅಂದ್ರು ಏನು ನಿಮ್ಮ ಅಪ್ಪ ಅಂತ ಕೇಳೋದು ತಪ್ಪಾಗೋಯ್ತೆ? ಆಗ್ಲೇ ನೋಡು, ಆಗ್ಲೇ ಏನೇನು ತುಂಬಿಕ್ಕಿದಾಳು. ಈಗ ಸುಮ್ಮನೆ ಕಿರಿಕ್ ಮಾಡ್ಬೇಡ, ನಾವಿಬ್ರು ಹೊರಗಡೆ ಹೋಗ್ತಾ ಇದೀವಿ, ಅದಕ್ಕೆ ಹೇಳಕ್ಕೆ ಅಂತ ಫೋನ್ ಕರ್ದೆ ಅಷ್ಟೇ ನಿನ್ನ. ಹೋಗ್ರಪ್ಪ, ಏನು ಹಿಡ್ಕೊಂಡು ಕೂತಿದ್ದೀರ ನಾನು ನಿಮ್ಮನ್ನ ಹೋಗ್ಬೇಡ್ರಿ ಅಂತ. ಹೋಗ್ರಿ, ಆಯ್ತು ಹೋಗ್ರಿ. ಅದು ಏನೇನು ಮಾಡಿರ್ ಮಾಡ್ರೋಗ್ರಪ್ಪ. ಅದ್ಯಾಕತ್ತೆ ಹಂಗಂತೀರಾ? ನಾವೇನ್ ಮಾಡಿದ್ವಿ ನಿಮ್ಗೆ? ಆ ಸುಮ್ಮನೆ ಹಿಂಗೆಲ್ಲ ಮಾತಾಡಿದ್ರೆ ಸರಿ ಬರೋದಿಲ್ಲ. ಡಾರ್ಲಿಂಗ್, ಸುಮ್ಮನಿರು, ನೀವು ಮಾತಾಡ. ಯಾಕ್ಲೆ? ಆ ಏನು ಹೆಚ್ಕೊಬಿಟ್ಟಿದ್ಯಲ್ಲ ಬಾರಿ? ಓ, ಏನು ಮಾತಾಡ್ತಾ ಇದ್ದಿಲ್ಲ ಈ ಮಿತ್ಮೀರಿ? ಆ ನೋಡಿ ಮತ್ತೆ ಹೆಂಗ್ ಮಾತಾಡ್ತಾ ಇದ್ದಾರೆ. ಅಮ್ಮ, ಸುಮ್ಮನೆ ಹೋಗ್ರಮ್ಮ, ಅದೇನು ಕೆಲಸ ನೋಡೋಗ್ರಿ. ಇದೇನು ಹಿಂಗೆ ಆಡ್ತೀರಾ? ಸರಿ, ನಮಗೆ ಟೈಮ್ ಆಗ್ತೈತೆ, ನಾವು ಹೊರಡ್ತೀವಿ. ಆ, ಅದೇನು ನಿನ್ನ ಮಧ್ಯಾಹ್ನ ಅಡುಗೆ ಮಾಡ್ಕೊ, ನಾವು ಮಧ್ಯಾಹ್ನ ಬರೋದಿಲ್ಲ, ಅಲ್ಲೇ ಊಟ ಮಾಡ್ಕೊಂಡು ಬರ್ತೀವಿ ನಾವು. ಲವ್ವ, ಆಗ್ಲದು ಏನು ತಲೆಗೆ ತುಂಬ ಮಡಗಿದಾಳ ನನ್ನ ಮಗನಿಗೆ, ಚಿಂದಂತ ನನ್ನ ಮಗನಿಗೆ, ಬಂಗಾರದ ಅಂತ ನನ್ನ ಮಗನಿಗೆ. ಹಾಂ, ಎಂತ ಏನೋ ಬುದ್ಧಿ ಹೆಂಗೆ ಮಾಡಿದಳು ಯವ್ವ. ನನಗೆ ಒಂದಿನ ಹಿಂದಿರಿಕ ಮಾತಾಡ್ತಾ ಇರ್ಲಿಲ್ಲ, ಹೆಂಗೆ ಮಾತಾಡ್ತಾ ಇದ್ದಾನು. ಅವ್ರ ಅಪ್ಪನ ಮನೆಗೆ ಹೋಗಿ ಆಸ್ತಿನ ಬರ್ಸ್ಕೊ ಬಂದ್ರೆ ಅದನ್ನ ಬರ್ಸ್ಕೊ ಬರಲ್ಲು. ಏನು ಹಿಂಗೆ ಆಡ್ತಾಳಲ್ಲ ಇವಳು? ಏನೋ ಹಸಿ ಜಾ ಜೋರಿಲ್ಲ, ಬಜಾರಿ ಹಂಗಲ್ಲ ಮೆತ್ಕೊಳ್ಳಲ್ಲ ಅಂತನ್ಬಿಟ್ಟು ಮಾಡ್ಕೊಂಡ್ರೆ, ಓ ಬತ್ತ ಬತ್ತ ಜೋರು ಮಾಡ್ತಾಳಲ್ಲ ಇವಳು. ಆಂಟಿ, ಆಂಟಿ, ಓ ಬವ್ವ, ಬಾ ಒಳಿಕೆ. ಯಾಕಂಟಿ ಮಕನ ಹಿಂಗೆ ಗಂಟಕೊಂಡು ನಿಂತಿದ್ದಿಲ್ಲ? ಯಾಕೇನಾಯ್ತು? ಜಗಳ ಆಡಿದ್ರೇನು? ಅಯ್ಯೋ, ಯಾವ ಜಗಳ ಬಾವ, ಏನು ಮನೇಲಿ ಇದ್ದಿದ್ದೆ ಅಲ್ವಾ ಯಾವಾಗ್ಲೂ. ಹ್ಞೂ, ನಿಮ್ಮ ಮಗನವೇ ಸೊಸನವೇ ಎಲ್ಲ ಒಳಗೆ ಹೊರಗಡೆ ಹೋದಂಗಿತ್ತು. ಹ್ಞೂ, ತಿರ್ಗೋಕ್ ನಿಂತವ್ರೆ ಇವಾಗ, ಆಗೆಲ್ಲ ಇರಲಿಲ್ಲ, ಈಗ ತಿರ್ಗ್ ನಿಂತು ತಿರ್ಗೋಕ್ ನಿಂತವ್ರು. ಹ್ಞೂ, ಮತ್ತೆ ಇವಳಿಗೆ ಕಮ್ಲಿಗೆ ಮದುವೆ ಫಿಕ್ಸ್ ಆಯ್ತಂತೆ.
ಹೌದೇ? ಕಾಣೆ ಕಣವ ನಾನು, ಅದೇನು ನಂಗೆ ಹೇಳಿಲ್ಲ ಅವರು. ಏ ಇದೇನಂಟಿ ಹಿಂಗಂದಿರಿ? ಒಂದೇ ಮನೆಯವರು, ಅವ್ಳ ಮುದ್ದೆ ಫಿಕ್ಸ್ ಆಗೋದು ಗೊತ್ತಿಲ್ಲ ನಿಮಗೆ? ಯಾಕೆ ಗಂಡು ನೋಡಕ್ ಹೋಗಿ ಹೇಳಿದ್ರಿಲ್ವೇ? ಇಲ್ಲ ಕಣವ, ನಾನು ಹೋಗಿಲ್ಲ, ನಾನು ಕರೀಲಿಲ್ಲ ಕಣ ಅವರು. ಬಾ ಬಂದು ನೋಡವ ಅಂತ ಏನು ಕರೆದಿದ್ರು ನನ್ನ. ಹ್ಞೂ, ಅದೇ ನಾನು ಯಾಕೆ ಹೋಗನೆ? ಎಲ್ಲಿದಂತೋ ಗಂಡು? ಏ ಇವ್ರನ್ನ ಪಟೇಲ್ ಅಲ್ವೇನಕ್ಕ? ಆ ಪಟೇಲನ ಮಗನಿಗೆ ಕೊಡ್ತಿದ್ರಂತ ಅವಳ. ಅದೇನೋ ಅವನು ಅವಳನ್ನೇ ಮಾಡ್ಕೊತೀನಿ ಅಂತಂತಿದ್ದಂತೆ, ಪರಿಚಯ ಅವಳೆ ಅಂದ್ಬಿಟ್ಟು. ಅದಕ್ಕೆ ಅದೇನೋ ಮಾಡ್ಕೊಳಮ ಅಂತ ತೀರ್ಮಾನ ಮಾಡಾರಂತ ಕಣಕ್ಕ. ನನ್ನ ಕರೆದಿದ್ರು ನಿನ್ನೆ. ಓ ಇದೇನು ಮಗ, ಹಂಗಾರೆ ಎಲ್ಲ ಇಷ್ಟಪಟ್ಕೊಂಡಿರ್ಬೇಕು ಇಬ್ರುವೆ. ಬಾ ಮನೆ ಆಳಿ ಕಣ ಅವಳು. ಮೊದಲು ನನ್ನ ಮಗನ ಇಷ್ಟಪಟ್ಟಿದ್ಲು, ಇವಾಗ ಅವನು ಇಷ್ಟಪಡ್ತದಳೇನು. ಓ ಬಾ, ಸರಿ ಕಲ್ತಾವಳು ಬುದ್ಧಿಯ ಮತ್ತೆ. ಏ ಇದೇನಕ್ಕ ಹಿಂಗಂದ್ಯಾ? ನಿನ್ನ ಮಗನೂ ಅವಳು ಇಬ್ಬರು ಇಷ್ಟಪಡ್ತಿದ್ರಂತೆ. ಏನೋ ನೀನೇ ಬಲವಂತ ಮಾಡಿ ಮದುವೆ ಮಾಡಿಸ್ತೆ ಅಂತ ಊರೆಲ್ಲ ಮಾತಾಡ್ಕೊ ಕೂತ್ಕೋತಾದೆ, ನೀನು ನೋಡಿದ್ರೆ ಹಿಂಗಂತ ಇದೆಯಲ್ಲ, ಯಾಕೆ ನಿನ್ನ ಮಗಂಗೆ ಇಷ್ಟ ಇರ್ಲಿಲ್ವೇ? ಏ ಇಲ್ಲ ಕಣವ, ನನ್ನ ಮಗ ಅಂತೂ ಬಿಲ್ಕುಲ್ ಇಷ್ಟಪಡ್ಲಿಲ್ಲ. ಏನು ಮತ್ತೆ ಇನ್ನೆಂತಕ್ಕೆ ನಮ್ಮ ಗೌರಿನ ಮದುವೆ ಅದ? ಹಾಂ, ಅವಳನ್ನೇನು ಇಷ್ಟಪಡ್ತಿಲ್ಲ, ಅವಳೇ ಹಿಂದೆ ಬಿದ್ಲು ಕಣ ನನ್ನ ಮಗನಿಂದೆ, ಏನೋ ಚೆನ್ನಾಗಿ ಸಂಪಾದನೆ ಮಾಡ್ತಾನೆ ಅಂತ. ಯಾಕಕ್ಕ ಅವಳಿಗೆಂತಕ್ಕ ನೋವು? ಯಾಕೆ ಅವಳು ದುಡಿಯಲ್ಲಂತೆ? ಅವಳು ತತ್ತಳೆ ಲಕ್ಷ ಲಕ್ಷ, ಮತ್ತೆ ಇನ್ನೇನ್ಕಂತೆ? ಅದೇನೋ ಕಣ, ನಾ ಕಾಣೆ. ಅಯ್ಯೋ ಸರಿ ಕಣಂಟಿ, ಅಂಗಡಿ ತಕೋಯ್ತೀನಿ, ನಮ್ಮ ಮತ್ತೆ ಬೋಯ್ತಾರೆ ಇನ್ನೇನು. ಅಯ್ಯೋ ಪಾಪ ಅವ್ರುವೇ ನೆನ್ನೆ ಎಲ್ಲ ಇದು ಮಾಡ್ಬಿಟ್ಟಿದ್ರು ಕಣತೆ, ಹಸಿ ಸುಸ್ತಾದಂಗೆ ಅಂತ ಅಂತ ಬಿದ್ದಿದ್ರು. ಸರಿ ಕಣಂಟಿ, ಹೋಯ್ತೀನಿ. ಹಾಂ, ಅವ್ರನ್ನ ಹಸಿ ನೋಡ್ಕೋಬೇಕು, ಹೋಯ್ತೀನಿ. ಓ ಏನವ ಅತ್ತ ಅತ್ತೆನ ಚೆನ್ನಾಗಿ ನೋಡ್ಕೊಂಡಿಲ್ಲ? ಹಾಂ ಹೆಂಗೆ ನನ್ನ ಸೊಸೆಗೋಸಿ ಹೇಳ್ಕೊಡು. ಏಯ್ ಬಾರಿ ಬಾರಿ ಬತ್ತ ಬತ್ತ ಮಿತಿ ಮೀರ್ ಮಿತಿ ಮೀರ್ ಮಾತಾಡ್ತಾಳ ಕಣವ, ಬಾರಿ ಮಾತಾಗದೆ ಈಗೀಗ ಅವಳ್ದು. ಏನು ಕೇಳಿದ್ರು ಒಂದು ಏನೋ ಒಂದು ಹೇಳ್ತಿರ್ತಾಳೆ. ಅದೇನೋ ಸ ಅವಳಿಗೆ ಹೇಳ್ಕೊಡು. ಅದೇನು ಅತ್ತದಿರು ಸರಿ ಮರದಿ ಕೊಡಕ್ಕೆ ಬರಲ್ಲ ಅವ್ರಿಗೆ ದೊಡ್ಡವ್ರಿಗೆ. ಅದೇನು ಬುದ್ಧಿ ಕಲ್ತಿದ್ದಾವ ಕಣ ಯಾಕು. ನಾನೇನೋ ಆಸೆಗೆ ನನ್ನ ತಮ್ಮನಿಗೆ, ನನ್ನ ತಮ್ಮನ ಮಗಳು ಮಾಡ್ಕೊಂಬ ಮಾಡ್ಕೊಂಬ ಅಂತ ಮಾಡ್ಕೊಂಡೆ, ಈ ಬುದ್ಧಿ ತೋರ್ತಾಳೆ ಈಗ. ಮತ್ತೆ ಆಂಟಿ ಅದೇನು ಕೇಳೋಣ ಅಂತ ಬಂದೆ, ಅದು ಆಸ್ತಿ ಬರ್ಕ್ ಬರ್ಸ್ಕೊ ಬಂದ್ಲಂತ ನಿಮ್ಮ ಸೊಸೆ? ಹ್ಞೂ, ಬಾರ್ಸ್ಕೊ ಬರಕ್ ಬೂದ್ ರೋಗ ಅಂತ ಕಣವ ಅವಳಿಗೆ. ಅಯ್ಯೋ ಹೋಗತ್ತಾಯಿ, ಏನು ಎಷ್ಟು ಮುನ್ಸ್ ಮಾಡಿದ್ರು, ಎಷ್ಟು ಚಕ ಜಗಳ ತಕ್ಕಿದ್ರು ಒಂದು ಮಾತು ಮಾತಾಡಲ್ವಲ್ಲ. ಅವ್ರ ಅಪ್ಪ ಅಮ್ಮ ಮನೆ ತಕ ಹೋಯ್ತೀನಿ ಇನ್ನಲ್ಲೂ. ಅಯ್ಯೋ ಏನು ಮಾಡಮ್ಮ ಆತಾಗೆ, ನಾನೇ ಹೆಂಗನ ಬಾಯ್ ಬಿಟ್ಟು ಕೇಳ್ಬೇಕತ್ತಾಗೆ ಅಷ್ಟೇ. ಅಯ್ಯೋ ಆಂಟಿ ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ಸರಿಯಾಗಿ ಹಿಂಸೆ ಕೊಡ್ರಿ, ಅವಳಿಗೆ ಇರುಕೆ ಆಗ್ಬಾರ್ದಿಲ್ಲಿ, ಅವಾಗ ಹೋಗಿ ಬರ್ಸ್ಕೊ ಬರ್ತಾಳೆ. ಇದೇನು ಮಗ ಹಿಂಗಂತ ಇದೀಯ ನೀನು? ಹ್ಞೂ ಕಣಂಟಿ, ನಾನು ಹೇಳುದು ಮಾಡ್ರಿ. ಅದಿದು ಹೊಸಿ ಹಿಂಸೆ ಕೊಡ್ತಾರೆ ಸುಮ್ಮ ಸುಮ್ಮನೆ ಬೈಯೋದು ನೆವೆ ಸವೆಲಿ, ಆಮೇಲೆ ಹೊಸಿ ಹಿಂಸೆ ಕೊಡೋದು ಹಂಗೆಲ್ಲ ಮಾಡಿ. ನಾನು ನನ್ನ ನಾದ್ನಿಗೆ ಹಂಗೆ ಮಾಡ್ತಿದ್ದು, ಓದ್ಲು ಕಳೆದ್ಬಿಟ್ಟು ಈಚೆಗೆ. ಅಯ್ಯೋ ಏನು ಬಂದು ಬಂದು ಕುತ್ಕೋತಾಳೆ ಮನೆಗೆ, ಏಕೆ ಈ ನಮಗೆ ನಮ್ಮದೇ ನಮ್ಮ ಕಷ್ಟ ಆಗದೆ. ಅವಳು ಚೆನ್ನಾಗಿರೋಂಥ ಬಿಟ್ಬಿಟ್ಟು ಬಂದು ನಮ್ಮಂತ ಬಂದು ಕುತ್ಕೊಂಡ್ರೆ ಆದದೆ. ನಾನು ಹಿಂಗೆ ಮಾಡ್ತಿದ್ದು, ನೆವಸಲ್ಲಿ ಬೈಕೊಂಡು ಅದಿದ್ದು ಕೆಲಸ ಮಾಡಿಸೋದು ಜೋರು ಜೋರಾಗಿ ಹಿಂಗೆ ಮಾಡ್ತಾ ಬಿದ್ದಿದ್ದೆ. ಕೊನೆಗೆ ಅವಳು ಎದ್ಬಿಟ್ಲು. ಹೌದಾ ಮಗ?
ತಾಡಿಲಿ ಮತ್ತೆ ನಾನು ಹಂಗೆ ಮಾಡ್ತೀನಿ. ಇವಳು ಒಂದೇ ಸಲ ಎದ್ಬಿಡ್ಲಿ. ಹೋದ್ಮೇಲೆ ಬೇಕಾದ್ರೆ ಕೇಳಿದ್ರಾಯ್ತು, ಅವಳಿಗೆ ಬೇಕಾದ್ರೆ ಹೇಳ್ಬಿಟ್ಟು ಸೈನ್ ಮಾಡಿಸ್ಕೊತೀನಿ. ಅರ್ಧ ಭಾಗ ಆದ್ರೂ ಬರಲೇಬೇಕು. ಇನ್ನು ಅರ್ಧ ಭಾಗ ಅವ್ರ ಮಗ ಮಗನಿಗೇನೋ ಮಾಡ್ಕೊಂಡ್ಲಿ, ಅರ್ಧ ಭಾಗ ಮಾತ್ರ ಬೇಕೇ ಬೇಕು. ನಾನು ಅದಕ್ಕೋಸ್ಕರ ಮಗ ಮಾಡ್ಕೊ ಬಂದಿದ್ದು ಮದುವೆ ಅವಳನ್ನ. ನನ್ನ ಮಗ ದುಡಿದು ಇರಲಿ, ಅವಳು ತಂದಿದ್ದು ಇರಲಿ ಅಂದ್ಬಿಟ್ಟು. ಓಹ, ನಿಮ್ದಂತೂ ತಲೆ ಅಂದ್ರೆ ತಲೆ ಕಣಂಟಿ. ಆ ಅಯ್ಯೋ ಹೋಗ್ಲಿ ಬಿಡ್ರಿ. ನೋಡಿ ನಿಮ್ಮಂಥವನ್ನ ಪಾಪ ಹೆಂಗಿಟ್ಟಿದ್ದಾನು. ಒಂದು ಐಡಿಯಾನು ವರ್ಕ್ ಆಗ್ಲಿಲ್ವ ಹೆಂಗಾದ್ರೆ? ಇಲ್ಲ ಕಣ್ಮಗ, ಏನೂ ಆಗ್ಲಿಲ್ಲ. ಅಯ್ಯೋ ನಾನು ಹೇಳ್ದಂಗೆ ಮಾಡ್ರಂಟಿ, ಮಾಡ್ರಿ. ಅವಾಗ ಅವಳು ಬರ್ತಾಳೆ ದಾರಿಗೆ. ಸರಿ ಕಣಂಟಿ, ಹೋಯ್ತೀನಿ ನಾನು. ಹಾಂ, ನಮ್ಮ ಅತ್ತೆಗೆ ಆ, ಇಟ್ಟಿ ಕೊಟ್ಬಿಟ್ಟು ಅಂಗಡಿ ತಗೋಯ್ತೀನಿ. ಹ್ಞೂ ಆಯಿತು, ಹೋಗವ ಹೋಗವ ಆಯಿತು. ಅಯ್ಯೋ ಏನು ಒಳ್ಳೆ ಬುದ್ಧಿ ಕಲ್ತಿದ್ದವ ಇದು. ಅಯ್ಯೋ ಇವಳಿ ಈ ಉಳಂಗಾದ್ರೂ ನಮ್ಮ ಮನೆಗೆ ಸೊಸೆ ಬರ್ಬಾರ್ದಿತ್ತೆ. ಥೂ, ಅದೇನು ಬುದ್ಧಿ ಕಲ್ತಿದ್ದಾಳೆ ಇವಳೊಬ್ಳು. ಅದೇನು ತಂದಂತ ಮನೆ ಗಂಟಕೊಂಡು ನನ್ನ ತಲೆಗೆ. ಹೋಗತ್ತಾಗಿ ಎಲ್ಲ ಕೆಲಸ ನಾನು ಕೆಲ ಮಾಡಿಸ್ಬಿಟ್ಟು ಕೂತಿರ್ತಾಳೆ ರಾಣಿ ಕೂತಂಗೆ. ಮಾಡ್ತೀನಿ ಬರಲಿ.